ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಈ ಒಂದು ಕೆಲಸ ಮಾಡಿದರೆ ಹಣದ ಸುರಿಮಳೆಯಾಗುತ್ತೆ. ಕೆಳಗೆ ಕೊಟ್ಟಿರುವ ವಾಸ್ತು ಸಲಹೆಗಳನ್ನು ಅನುಸರಿಸಿ ನೋಡಿ, ನಿಮ್ಮ ಮನೆಯಲ್ಲಿ ತೊಂದರೆ ಎನ್ನುವುದೇ ಸುಳಿಯುವುದಿಲ್ಲ. ಯಾವಾಗಲೂ ಹಣದ ಸುರಿಮಳೆಯಾಗುತ್ತೆ. ಸಂಪತ್ತನ್ನು ಹೆಚ್ಚಿಸಲು ವಾಸ್ತುಶಾಸ್ತ್ರದಲ್ಲಿ ಹಲವು ಕ್ರಮಗಳನ್ನು ಸೂಚಿಸಲಾಗಿದೆ. ಇವುಗಳನ್ನು ತುಂಬ ಪರಿಣಾಮಕಾರಿ ಎಂದು ಪರಿಗಣಿಸಲಾಗಿದೆ. ಇವುಗಳಲ್ಲಿ ಕೆಲವು ಸಲಹೆಗಳನ್ನು ರಾತ್ರಿ ಮಲಗುವ ಮೊದಲು ಪಾಲಿಸಿದರೆ ವ್ಯಕ್ತಿಯ ಸಂಪತ್ತು ಹೆಚ್ಚುವುದು ಮಾತ್ರವಲ್ಲದೆ ನಕಾರಾತ್ಮಕತೆಯು ದೂರವಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಸಂಪತ್ತಿನ ದೇವತೆಯಾದ ಲಕ್ಷ್ಮೀದೇವಿಯು ಸಂಜೆ ಭೂಮಿಗೆ ಬರುತ್ತಾಳೆ. ಪ್ರತಿದಿನ ಮುಖ್ಯದ್ವಾರ ಸ್ವಚ್ಛಗೊಳಿಸಿ. ವಾಸ್ತುಶಾಸ್ತ್ರದ ಪ್ರಕಾರ ಸೂರ್ಯಾಸ್ತದ ಮೊದಲು ಮನೆಯ ಮುಖ್ಯದ್ವಾರವನ್ನು ಸ್ವಚ್ಛಗೊಳಿಸಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಲಕ್ಷ್ಮೀದೇವಿಯು ಸಂಜೆ ಭೂಮಿಯಲ್ಲಿ ತಿರುಗಾಡಲು ಹೊರಬರುತ್ತಾಳೆ. ಹೀಗಾಗಿ ಯಾವಾಗಲೂ ಮನೆಯ ಮುಖ್ಯ ಬಾಗಿಲನ್ನು ಸ್ವಚ್ಛವಾಗಿಡಿ. ಇದು ಲಕ್ಷ್ಮೀದೇವಿಯನ್ನು ಮನೆಗೆ ಪ್ರವೇಶಿಸಲು ಸಹಾಯ ಮಾಡುತ್ತದೆ. ತಾಯಿ ಲಕ್ಷ್ಮೀದೇವಿಗೆ ಕೊಳೆ ಅಂದರೆ ಇಷ್ಟವಿಲ್ಲ. ಅವಳು ಯಾವಾಗಲೂ ಸ್ವಚ್ಛ ಪರಿಸರದಲ್ಲಿ ವಾಸಿಸುತ್ತಾಳೆ. ಆದ್ದರಿಂದ ಪ್ರತಿದಿನ ಸಂಜೆ ಮೊದಲು ಮುಖ್ಯ ಬಾಗಿಲನ್ನು ಸ್ವಚ್ಛಗೊಳಿಸಿ. ಬಾಗಿಲನ್ನು ಸ್ವಚ್ಛವಾಗಿಡುವುದರಿಂದ ಲಕ್ಷ್ಮಿ ಆಕರ್ಷಿತಳಾಗುತ್ತಾಳೆ. ಉತ್ತರ ದಿಕ್ಕು ಮಂಗಳಕರ. ವಾಸ್ತುಶಾಸ್ತ್ರದಲ್ಲಿ ಉತ್ತರ ದಿಕ್ಕನ್ನು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ದಿಕ್ಕನ್ನು ದೇವರು ಮತ್ತು ದೇವತೆಗಳ ವಾಸಸ್ಥಾನವೆಂದು ಹೇಳಲ ಪರಿಗಣಿಸಲಾಗುತ್ತದೆ. ಆದ್ದರಿಂದ ಉತ್ತರ ದಿಕ್ಕಿಗೆ ಮಾತ್ರ ಮನೆಯ ಪೂಜಾ ಕೋಣೆಯನ್ನು ಸ್ಥಾಪಿಸಲು ಹೇಳಲಾಗುತ್ತದೆ. ಉತ್ತರ ದಿಕ್ಕನ್ನು ಕುಬೇರನ ದಿಕ್ಕು ಎಂದು ಕರೆಯುತ್ತಾರೆ. ಈ ದಿಕ್ಕಿನ ಶುಚಿತ್ವವನ್ನು ಗಮನದಲ್ಲಿಟ್ಟುಕೊಂಡು ಯಾವಾಗಲೂ ಸುರಕ್ಷಿತವಾಗಿ ಈ ದಿಕ್ಕಿನಲ್ಲಿ ಇರಿಸಿ. ಇದರಿಂದ ಸಂಪತ್ತು ಹೆಚ್ಚುತ್ತದೆ. ಲಕ್ಷ್ಮೀದೇವಿ ಯಾವಾಗಲೂ ನಿಮ್ಮನೆಯಲ್ಲಿ ನೆಲೆಸಲು ಇಷ್ಟಪಡುತ್ತಾಳೆ. ದೇವಸ್ಥಾನದಲ್ಲಿ ಹಳೆಯ ಹೂವು ಇಡಬೇಡಿ. ಮನೆಯ ಪೂಜಾ ಕೋಣೆಯಲ್ಲಿ ಬೆಳಿಗ್ಗೆ ಪೂಜಿಸಿದ ಹೂಗಳನ್ನು ರಾತ್ರಿಯವರೆಗೆ ಇಡಬಾರದು. ಈ ಹಳೆಯ ಹೂಗಳನ್ನು ಸಂಜೆ ತೆಗೆದುಹಾಕಬೇಕು. ಅಲ್ಲದೆ ಪಾತ್ರೆಯಲ್ಲಿ ಹಳಸಿದ ನೀರು ಅಂದರೆ ಇದನ್ನು ಸಹ ತೆಗೆದುಹಾಕಿ, ಅಂದರೆ ಯೂಸ್ ಮಾಡಿದ ನೀರನ್ನು ತೆಗೆದುಹಾಕಿಬಿಡಿ. ನಕಾರಾತ್ಮಕತೆ ತೊಡೆದುಹಾಕಲು ಮಾರ್ಗಗಳು. ಮನೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಿರಂತರವಾಗಿ ನಡೆಯುತ್ತಿದ್ದರೆ ಲವಂಗವನ್ನು ಕರ್ಪೂರದಿಂದ ಸುಟ್ಟು ಹಾಕಿ. ಹೀಗೆ ಮಾಡುವುದರಿಂದ ನಿಮ್ಮ ಸಂಪತ್ತು ಹೆಚ್ಚುವುದಲ್ಲದೆ ಧನಾತ್ಮಕತೆ ಶಕ್ತಿಯು ಹೊರಡುತ್ತದೆ.